ಜಿಲ್ಲೆಯಾದ್ಯಂತ ಅತ್ಯಂತ ಪ್ರಸಿದ್ಧಿ ಪಡೆದಿರುವ ಕುಮಟಾ ತಾಲೂಕಿನ ಕೋಡ್ಕಣಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ 38ನೇ ವರ್ಷದ ಗಣೇಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಕಲಾತಪಸ್ವಿ ಜಿ.ಡಿ.ಭಟ್ ಕೆಕ್ಕಾರ್ ನಿರ್ಮಿಸಿದ ಸುಂದರ ಮಹಾರಾಜ ಗಣಪತಿ ಹಾಗೂ ವಸಂತ ಆಚಾರ್ಯ ಕೋಡ್ಕಣಿಯವರು ಕೋಡ್ಕಣಿಯಲ್ಲಿ ನಿರ್ಮಾಣವಾಗುತ್ತಿರುವ ಪುರಾತನ ಹರಿಹರೇಶ್ವರ ದೇವಾಲಯದ ಮಾದರಿಯನ್ನು ವೇದಿಕೆಯಲ್ಲಿ ನಿರ್ಮಿಸಿದ್ದರು. ಪ್ರತಿದಿನ ತಾಳಮದ್ದಳೆ, ಭಜನೆ, ಯಕ್ಷಗಾನ, ಮಕ್ಕಳ ನೃತ್ಯ ಕಾರ್ಯಕ್ರಮಗಳನ್ನು ಮಹಾಗಣಪತಿಯಲ್ಲಿ ಸಮರ್ಪಿಸಲಾಯಿತು. 7 ದಿವಸಗಳ ಪರ್ಯಂತ ಮಹಾಗಣಪತಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಅದ್ದೂರಿ ಮೆರವಣಿಗೆಯಲ್ಲಿ ವಿವಿಧ ಛದ್ಮವೇಷಗಳೊಂದಿಗೆ ಅಘನಾಶಿನಿ ನದಿಯಲ್ಲಿ ವಿಸರ್ಜಿಸಲಾಯಿತು. ಅಧ್ಯಕ್ಷರಾಗಿ ತುಕಾರಾಂ ಪಟ್ಕಾರ್, ಉಪಾಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಕೋಶಾಧ್ಯಕ್ಷ ವಸಂತಚಾರಿ, ಕಾರ್ಯದರ್ಶಿ ಗಜು ಮಡಿವಾಳ್ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಗಜಾನನ್ ಜಿಯು ನಾಯ್ಕ್ ಸವಾಲ್ ನೆರವೇರಿಸಿದರೆ, ನಾಗರಾಜ್ ಶೆಟ್ಟಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಸಮರ್ಪಿಸಿ ಮುಂದಿನ ದಿನಗಳಲ್ಲಿ ಸಹಕಾರ ಕೋರಿದರು. ಅಶೋಕ್ ಭಟ್ ಗಣಪತಿಯನ್ನು ತರಲು ಮತ್ತು ವಿಸರ್ಜಿಸಲು ವಾಹನ ವ್ಯವಸ್ಥೆ ಕಲ್ಪಿಸಿದ್ದರು.